ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ.
ಕನ್ನಡಪರ ಸಂಘಟನೆಗಳ ಒಕ್ಕೂಟ, ಕರ್ನಾಟಕ ಏಕೀಕರಣ ರಕ್ಷಣಾ ಸೇನಾ ಸಮಿತಿ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಪಿ ಶೇಖರ್ ನನ್ನ ಹೆಸರು. ಅದೇ ರೀತಿ ನಮ್ಮ ದಲಿತ ಸಂಘರ್ಷ ಸಮಿತಿ ಎನ್ ಮೂರ್ತಿ ಬಣ ಸ್ಥಾಪಿತ Ballari ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ನನ್ನ ಆತ್ಮೀಯ ಸಹೋದರ ಶ್ರೀನಿವಾಸಣ್ಣನವರೇ, ಮತ್ತು ಅದೇ ರೀತಿ ನಮ್ಮ Ballari ಯ ವಿಷ್ಣು ಸೇನಾ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಆತ್ಮಮಿತ್ರ ಭಾಷಾ ಅವರೇ, ಮತ್ತು ನಮ್ಮ ದಲಿತ ಸಂಘರ್ಷ ಸಮಿತಿಯ ಎಲ್ಲ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಕಾರ್ಯದರ್ಶಿಗಳೇ, ಪ್ರಧಾನ ಕಾರ್ಯದರ್ಶಿಗಳೇ ಮತ್ತು
ಕಾಂಗ್ರೆಸ್ ಕಾರ್ಮಿಕ ಕಾಂಗ್ರೆಸ್ ಕಾರ್ಮಿಕ ಘಟಕದ
ಕಾಂಗ್ರೆಸ್ ಕಾರ್ಮಿಕ ಘಟಕದ
ಜಿಲ್ಲಾಧ್ಯಕ್ಷರಾದ ಮಂಜುನಾಥ್
ಚಾನಾಳ್ ಚಾನಾಳ್ ಮಂಜುನಾಥ್ರೆ ಮತ್ತು ವಿಷ್ಣು ಅಭಿಮಾನಿಗಳೇ, ಮಾಧ್ಯಮ ಮಿತ್ರರೇ ಮತ್ತು ನಮ್ಮ ಕನ್ನಡ ಚಲನಚಿತ್ರ ನಿರ್ದೇಶಕರಾಗಿರ್ತಕ್ಕಂಥ ಆತ್ಮೀಯ ಸಹೋದರ ನೇಗಿಲ ಒಡೆಯ ಕೃಷ್ಣಮೋಹನ್ ರವರೇ ಮತ್ತು ಇಲ್ಲಿ ಎಲ್ಲ ಸೇರಿರ್ತಕ್ಕಂಥ ವಿಷ್ಣು ಸರ್ ಅವರ ಅಭಿಮಾನಿ ಬಳಗದವರೇ ಮತ್ತು ನಮ್ಮ ಚಿಗುರು ಕಲಾ ತಂಡದ ಹುಲಿಗಣ್ಣನವರೇ, ನಮ್ಮ ಮಾಧ್ಯಮ ಮಿತ್ರ ಸಂಪಾದಕರಾಗಿರ್ತಕ್ಕಂಥ ಲಕ್ಷ್ಮಣ್ಣವರೇ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಬಂಧು ಮಿತ್ರರೇ, ಸ್ನೇಹಿತರೇ, ಇವತ್ತು ನಮಗೆಲ್ಲ ಗೊತ್ತಿದೆ, ನಮ್ಮ ಕರ್ನಾಟಕದ ಚಲನಚಿತ್ರ ನಟ, ನಾಯಕ, ನಟ, ಗಾಯಕ ದಿವಂಗತ ಡಾಕ್ಟರ್ ವಿಷ್ಣುವರ್ಧನ್ ಸರ್ ಅವರ ಒಂದು 18ನೇ ಪುಣ್ಯಸ್ಮರಣೆಯ 15ನೇ ಪುಣ್ಯಸ್ಮರಣೆಯ ಅವರ ಮೂಲ ಹೆಸರು ಕುಮಾರ್ ಅಂತೇಳಿ, ತದನಂತರ ನಾಗರಾವು ಸಿನಿಮಾ ಮುಖಾಂತರ ಏನು ಕಣಗಲ್ ಪುಟ್ಟಣ್ಣ ಸರ್ ಅವರು ಅವರಿಗೆ ನಾಯಕ ನಟನಾಗಿ ಆಯ್ಕೆ ಮಾಡಿ ಒಂದು ನಾಗರಾವು ಸಿನಿಮಾನ ಅವರ ನಾಯಕತ್ವದಲ್ಲಿ ಚಿತ್ರನ ಚಿತ್ರೀಕರಿಸಿ ಇಡೀ ಕರ್ನಾಟಕದಾದ್ಯಂತ ಅದು ಸುಮಾರು ಶತದಿನೋತ್ಸವ ಆಚರಣೆ ಮಾಡುವ ಮಟ್ಟಕ್ಕೆ ಆ ಚಿತ್ರವನ್ನು ಅವರು ನಿರ್ದೇಶನ ಮಾಡಿರ್ತಕ್ಕಂಥ ಪುಟ್ಟಣ್ಣನವರು ಇವತ್ತು ಕೂಡ ಎಲ್ಲ ಅಭಿಮಾನಿಗಳ ಒಂದು ಬಾಯಲ್ಲಿ ಹಾವಿನ ವೇಷ 100 ವರ್ಷ, ನನ್ನ ರೋಷ 12 ವರ್ಷ ಅನ್ನೋ ಒಂದು ಪದ ಇದೆ. ಹಾಗಾಗಿ ವಿಷ್ಣುವರ್ಧನ್ ಸರ್ ಅವರ ಯಾವುದೇ ಚಿತ್ರ ತೆಗೆದುಕೊಳ್ರಿ, ಅವರ ಮುತ್ತಿನ ಹಾರ ಇರ್ಬೋದು, ಅವರ ಒಂದು ಮೋಜುಗಾರ ಸೊಗಸುಗಾರ ಇರ್ಬೋದು, ಸೊಸೆ ತಂದ ಸೌಭಾಗ್ಯ ಇರ್ಬೋದು, ಪೌರಾಣಿಕ ನಾಟಕ, ಸಾಮಾಜಿಕ ನಾಟಕಗಳು, ಒಂದು ಕೌಟುಂಬಿಕ ನಾಟಕಗಳು, ಎಲ್ಲ ಒಂದು ಅದ್ಭುತವಾದ ಚಿತ್ರಗಳು, ಅವರ ನಟನೆ, ಹಾಡು ಇಡೀ ಕರ್ನಾಟಕದಲ್ಲಿ ಇವತ್ತೇನು ಡಾಕ್ಟರ್ ರಾಜ್ಕುಮಾರ್ ಅವರ ಮೇರು ನಟರ ಒಂದು ಸಾಲಿನಲ್ಲಿ ಇವರು ಕೂಡ ಒಬ್ಬ ಮೇರು ನಟ ವಿಷ್ಣುವರ್ಧನ್ ಅವ್ರನ್ನ ನಾವು ಯಾವತ್ತೂ ಮರೆಯಂಗಿಲ್ಲ. ಹಾಗಾಗಿ Ballari ಭಾಗದಲ್ಲಿ ನಮ್ಮ ವಿಷ್ಣು ಅಭಿಮಾನಿಗಳು ಇವತ್ತು ಸಾಕಷ್ಟು ಜನ ಇದ್ದಾರೆ. ಪ್ರತಿ ಸಾರಿ ಅವರ ಜನ್ಮ ದಿನಾಚರಣೆ ಆಗಿರ್ಬೋದು, ಅವರ ಪುಣ್ಯಸ್ಮರಣೆ ಕಾರ್ಯಕ್ರಮದಲ್ಲಿ ನಾವು ಪ್ರತಿಯೊಬ್ಬರು ಭಾಗಿಯಾಗಿ ಅವರಿಗೆ ಗೌರವ ನಮನನ ಸಲ್ಲಿಸ್ತಕ್ಕಂಥ ಒಂದು ಅಭಿಮಾನವನ್ನು ಇಷ್ಟು ಇಷ್ಟು ಅಭಿಮಾನಿಗಳು ಇಟ್ಕೊಂಡಿದ್ದಾರೆ ಅಂತಂದರೆ ಆ ವಿಷ್ಣು ಸರ್ ಅವರ ಅಭಿಮಾನದ, ಅವರ ಪ್ರೀತಿ ಅಭಿಮಾನನೇ ಅವ್ರಿಗೆ ಈ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ಪ್ರೇರಣೆ ಆಗಿದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಹಿಂದೆ ನಮ್ಮ BJP ಸರ್ಕಾರ ಇವತ್ತು ವಿಷ್ಣು ಸರ್ ಅವರ ಒಂದು ನೆನಪಿನಾರ್ಥಕವಾಗಿ ಇಲ್ಲಿ ಹಿಂದೆ ಪ್ರವಾಸೋದ್ಯಮ ಜನಾರ್ದನ್ ರೆಡ್ಡಿ ಅವರು ಆಗಿದ್ದಂಥ ಸಂದರ್ಭದಲ್ಲಿ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರ ಉದ್ಯಾನವನದ ರೀತಿಯಲ್ಲೇ Ballariನಲ್ಲಿ ಕೂಡ ವಿಷ್ಣುವರ್ಧನ್ ಸರ್ ಅವರು ಯಾರಿಗೆ ಕಡಿಮೆ ಆಗಬಾರ್ದು ಅಂತ ಹೇಳ್ಬಿಟ್ಟು 4 ಎಕರೆ ವಿಸ್ತೀರ್ಣದಲ್ಲಿ ಆಗಿನ BJP ಸರ್ಕಾರ ಇವತ್ತು ವಿಷ್ಣುವರ್ಧನ್ ಸರ್ ಅವರ ಉದ್ಯಾನವನ ನಿರ್ಮಾಣ ಮಾಡಿ ವಿಷ್ಣುವರ್ಧನ್ ಸರ್ ಅವರ ಕಂಚಿನ ಪುತ್ಥಳಿಯನ್ನ ಇವತ್ತು ಸ್ಥಾಪನೆ ಮಾಡಿಬಿಟ್ಟು ಕನ್ನಡ ಅವರ ಅಭಿಮಾನಿಗಳಿಗೆ ತುಂಬ ಅವರು ಚಿರಋಣಿಯಾಗಿದ್ದಾರೆ. ಹಾಗಾಗಿ ನಾನು ಹೇಳೋದಿಷ್ಟೇ, ವಿಷ್ಣುವರ್ಧನ್ ಸರ್ ಅವರ ಪ್ರತಿಯೊಂದು ಅವರ ನಟನೆ, ಅವರ ಪಾತ್ರ, ಅವರ ಹಾಡು ಆಗಿರ್ಬೋದು, ಅವರ ನಟನೆ ಆಗಿರ್ಬೋದು, ಅವರಲ್ಲಿರ್ತಕ್ಕಂಥ ಒಂದು ಸ್ಟೆಂಟ್ಗಳು, ಫೈಟ್ ಆಗಿರ್ಬೋದು, ಅವರ ಒಂದು ಡೈಲಾಗ್ಗಳಾಗಿರ್ಬೋದು, ಅವೆಲ್ಲ ಪ್ರೇರಣೆ. ಕರುಣಾಮಯಿ ಸಿನಿಮಾ ನೋಡ್ರಿ, ಎಂಥ ಒಂದು ಅದ್ಭುತವಾದ ಸಿನಿಮಾ. ಇಂಥವು ಸಾಕಷ್ಟು ಹೇಳ್ತಾ ಹೋದರೆ ಸುಮಾರು 200 ಚಿತ್ರಕ್ಕಿಂತ ಹೆಚ್ಚು ಸಿನಿಮಾಗಳನ್ನು ತೆಗೆದು ಕರ್ನಾಟಕದ ಕನ್ನಡ ಅಭಿಮಾನಿಗಳಲ್ಲಿ ಅವರು ಮರೆಯದ ರೀತಿಯಲ್ಲಿ ಇವತ್ತು ನೆಲೆಸೋಗಿದ್ದಾರೆ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಸ್ತ್ರೀ ಮಹಿಳೆಯರ ಅಭಿಮಾನಿ, ಮಹಿಳಾ ಅಭಿಮಾನಿಗಳನ್ನು ಹೊಂದಿರತಕ್ಕಂಥವ್ರು ವಿಷ್ಣುವರ್ಧನ್ ಸರ್ ಅವರು. ಹಾಗಾಗಿ ನಮ್ಗೆ ಇನ್ನೊಂದು ದುರದೃಷ್ಟ ಏನಪ್ಪ ಅಂದರೆ ಅವರ ಒಂದು ಏನು ಇದಿದೆ ಪುಣ್ಯಭೂಮಿ, ಆ ಪುಣ್ಯಭೂಮಿ ಸ್ಮಾರಕ ಅವ್ರೇನು ತೀರ್ಕೊಂಡು ಹೋದಂಥ ಸಂದರ್ಭದಲ್ಲಿ ಆ ಪುಣ್ಯಭೂಮಿಯಲ್ಲೇ ಸ್ಮಾರಕ ನಿರ್ಮಾಣ ಆಗ್ಬೇಕಂತೇಳಿ ಸುಮಾರು ವರ್ಷಗಳಿಂದ, 15 ವರ್ಷಗಳಿಂದ ವೀರಕಪುತ್ರ ಶ್ರೀನಿವಾಸ್ ಅವರು ಅವ್ರ ನೇತೃತ್ವದಲ್ಲಿ ಭಾಳಷ್ಟು ಹೋರಾಟಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ನಾವು ಕೂಡ ಬೆಂಗಳೂರಿಗೆ ಹೋಗ್ಬಿಟ್ಟು ಬೆಂಬಲಿಸಿದ್ದೀವಿ. ಕಾರಣ ಏನಪ್ಪ ಅಂತಂದರೆ ಅವ್ರಿಗೆ ಆ ಜಾಗ ಕೊಡೋ ವ್ಯಕ್ತಿಗಳಿಗೆ ಇವ್ರ ಬಗ್ಗೆ ಅಭಿಮಾನ ಇಲ್ಲ, ಅವ್ರಿಗೆ ಹಣನೇ ಮೇಲಾಗಿದೆ. ಹಾಗಾಗಿ ಆ ಪುಣ್ಯಾತ್ಮ ಕನ್ನಡ ಉಳಿವಿಗಾಗಿ, ಕನ್ನಡ ಬೆಳವಣಿಗೆಗಾಗಿ, ಕನ್ನಡ ಭಾಷೆಯನ್ನು ಒಬ್ಬ ಶ್ರೀಮಂತಗೊಳಿಸ್ಲಕ್ಕಂಥದ್ದು ಏಕೈಕ ಹೊರನಟಾಗಿ ಹೊರಹೊಮ್ಮಿದಂಥ ವಿಷ್ಣುವರ್ಧನ್ ಸರ್ ಅವ್ರ ಕೊಡುಗೆ ಭಾಳ ಇದೆ. ಆದರೂ ಕೂಡ ಅವರ ಪುಣ್ಯಭೂಮಿಯಲ್ಲಿ ಸ್ಮಾರಕ ನಿರ್ಮಾಣ ಮಾಡಲಿಕ್ಕೆ ಭೂಮಿ ಕೊಡದೆ ತುಂಬ ನೋವನ್ನು ಅವರು ಕೊಡ್ತಾ ಇದ್ದಾರೆ. ಭಾಳಷ್ಟು ಅಭಿಮಾನಿಗಳು ಭಾಳಷ್ಟು ಸರಿ ಹೋರಾಟ ಮಾಡಿದ್ದಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ಮುಂದಿನ ಈ ವರ್ಷಗಳಿಂದಾಗಲಿ ಅವರಿಗೆ ಪುಣ್ಯಭೂಮಿಯಲ್ಲಿ ಅವರ ಸ್ಮಾರಕ ನಿರ್ಮಾಣ ಆಗೋಕೆ ಅವ್ರಿಗೆ ಒಳ್ಳೆ ಬುದ್ಧಿ ಕೊಡಲಿ ಆ ಬಾಲಕೃಷ್ಣ ಅವರ ಮೊಮ್ಮಕ್ಕಳಿಗೆ. ಹಾಗಾಗಿ ನಾವು ಅವ್ರ ದೇವ್ರನ್ನ, ನಾವು ಕನಕದುರ್ಗಮ್ಮವ್ರನ್ನ ಬೇಡ್ಕೊಂತೀವಿ ಇವತ್ತು. ಹಾಗಾಗಿ ಇವತ್ತು ನಮ್ಮ ವಿಷ್ಣುವರ್ಧನ್ ಕುವೆಂಪು ನಗರ, ಇದು ನಮ್ಮ ಏರಿಯಾ, ಇದು ನಾನಿರೋ ವಾಸ ಮಾಡ್ತಕ್ಕಂಥ ಕಾಲೋನಿನಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಸರ್ ಅವರ ಒಂದು ಸ್ಮಾರಕ, ಒಂದು ಪುತ್ಥಳಿಯನ್ನು ನಿರ್ಮಾಣ ಮಾಡಿ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.